ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮನುಷ್ಯನಿಗೆ ಸಾಕಷ್ಟು ಸಮಸ್ಯೆಗಳು ಪ್ರತಿದಿನ ಕೂಡ ಕಾಡುತ್ತವೆ. ನಿಂತ್ರೆ ಕುಂತ್ರೆ ಏನೋ ಒಂದು ಸಮಸ್ಯೆ ಕಾಡ್ತಾನೆ ಇರುತ್ತೆ. ಹಾಸ್ಪಿಟ್ಲಿಗೆ ಹೋದ್ರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರೋದಿಲ್ಲ. ಕೆಲವೊಂದ್ಸಲಿ ನಮ್ಮ ಗಮನಕ್ಕೆ ಬಂದಿರೋದಿಲ್ಲ ಅದು ಏನಾಗಿದೆ ಅನ್ನೋದು. ಅದಕ್ಕೆಲ್ಲ ಪರಿಹಾರ ಕೊಡೋ ಅಂತರು MohanDas Guruji ಅವರು. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ. ಅದಕ್ಕೂ ಮುಂಚೆ ಅವ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಯನ್ನ ಹೇಳ್ಬಿಡ್ತೀನಿ. ಅವರು ಈ ಹಿರಿಯರು ತಲೆ ತಲಾಂತರಗಳಿಂದ ವಂಶ ಪಾರಂಪರ್ಯವಾಗಿ ಕೆಲವೊಂದು ವಿದ್ಯೆಗಳನ್ನ ಕಲಿತು ಬಂದವರು. ಅಮೆರಿಕ, ಕೆನಡಾ ಹಿಂಗೆ ಸಾಕಷ್ಟು ವಿದೇಶಗಳಿಗೆ ಹೋಗಿ ಅವರ ವಿದ್ಯೆಗಳ ಮೂಲಕ ಸಾಕಷ್ಟು ಜನರಿಗೆ ಪರಿಹಾರವನ್ನ ಕೂಡ ಕೊಟ್ಟು ಬಂದಿದ್ದಾರೆ. ಇವತ್ತಿಗೂ ಕೂಡ ಅವ್ರಿಗೆ ಸಾಕಷ್ಟು ಡಿಮ್ಯಾಂಡ್ ಹೊರ ದೇಶಗಳಲ್ಲಿದೆ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅವರಿದ್ದಾರೆ. ಸಾಕಷ್ಟು ಜನರ ಸಮಸ್ಯೆಗಳಿಗೆ ಪರಿಹಾರವನ್ನ ತಿಳಿಸಿಕೊಡುವಂತ ಪ್ರಯತ್ನ ಮಾಡ್ತಾರೆ. ನಮಸ್ಕಾರ ಗುರುಜಿ, ಹೇಗಿದ್ದೀರಾ?
ನಮಸ್ತೆ ಅಮ್ಮ, ಚೆನ್ನಾಗಿದ್ದೀವಿ. ತಾವು?
ನಾನು ಸೂಪರ್ ಆಗಿದ್ದೀನಿ. ತಾಯಂದ್ರಿಗೆ ಪುಟ್ ಪುಟಾಣಿ ಮಕ್ಕಳು ಆಗ್ತಾನೆ ಹುಟ್ಟಿರೋಂಥ ಮಕ್ಕಳು, ಅವ್ರನ್ನ ಹೇಗೆ ಸಂಭಾಳಿಸ್ಬೇಕಂತ ಗೊತ್ತಿರಲ್ಲ. ಕೆಲವೊಂದ್ಸಲ ಅವು ಏನ್ ಕಳ್ತಿದಾವೆ ಅಂತ ಗೊತ್ತಿರಲ್ಲ, ಏನೋ ಹಶ್ವಾಗಿದ್ಯೇನೋ ಅದಕ್ಕೆ ಅಳ್ತಿದಾವೇನೋ ಅಂತ ಅಂತಾರೆ. ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ಏನಾದ್ರೂ ಅವು ಅತ್ರೆ ಅಥವಾ ಅವುಗಳ ಗುಣಲಕ್ಷಣಗಳು ಗೊತ್ತಾಗ್ಬಿಡ್ತಿತ್ತು, ಅವ್ರು ಏನಕ್ಕೆ ರಚ್ಚೆ ಮಾಡ್ತಾ ಇದ್ದಾರೆ ಅಂತ. ಈ ಬಾಲಗ್ರಹ ಅನ್ನೋದೊಂದನ್ನ ಕೇಳಿದೀವಿ. ಅದ್ರ ಬಗ್ಗೆ ಒಂದ್ ಸ್ವಲ್ಪ ವಿವರಣೆ ನೀಡೋದಾದ್ರೆ ಗುರುಜಿ, ಯಾವ ಮಕ್ಕಳಿಗೆ ಬರುತ್ತೆ, ಯಾವ ತರ ಬರುತ್ತೆ ಅದು?
ಮೊದಲಿಗೆ ಹಳ್ಳಿಗಳಲ್ಲಿ ಮಕ್ಕಳಿಗೆ ಯಾವುದಾದ್ರೂ ರೀತಿಯಲ್ಲಿ ನೋವಾದಾಗ ಆ ಮಕ್ಕಳು ಕೊಡುವಂಥ ರೀತಿ ಅಳೋದಾಗಿರ್ಬೋದು, ಅಥವಾ ಒಂದೇ ಸಮನೆ ಅಳ್ತಾ ಇರುತ್ತೆ ಕೆಲವು ಸಲ, ಕೆಲವು ಸಲ ಕೈ ಕಾಲು ತುಂಬ ಅಲ್ಲಾಡಿಸ್ತಾ ಇರುತ್ತೆ. ಮತ್ತು ಹಾಲು ಉಣಿಸಿದ್ರೆ ಹಾಲನ್ನು ಈಚೆ ಉಗಿಯುವಂಥದ್ದು, ವಾಂತಿ ಮಾಡುವಂಥದ್ದು, ಮತ್ತು ಹೊಟ್ಟೆ ಉಬ್ಬರಿಕೆ ಬರುವಂಥದ್ದು, ಮತ್ತು ಒಂದೇ ಸಮನೆ ಕೆಲವು ಸಲ ವಾಂತಿ ಆಗ್ತಾ ಇರುತ್ತೆ, ಕೆಲವು ಸಲ ಭೇದಿ ಆಗ್ತಾ ಇರುತ್ತೆ, ಕೆಲವು ಸಲ ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇರುತ್ತೆ. ಇದರ ಲಕ್ಷಣಗಳು ತುಂಬ ಇರುತ್ತೆ. ಆದರೆ ಅದ್ರ ಬಗ್ಗೆ ಇವತ್ತಿನ ಇತ್ತೀಚಿನ ದಿನಗಳಿಗೆ ಯಾರಿಗೂ ಗೊತ್ತಿಲ್ಲ. ಅವ್ರೇನು ಮಾಡ್ತಾರೆ, ಎಲ್ಲದಕ್ಕೂ ಆಸ್ಪತ್ರೆ ಆಸ್ಪತ್ರೆ ಅಂದ್ಕೊಂಡು ಹೋಗ್ತಿರ್ತಾರೆ.
ಆಸ್ಪತ್ರೆ, ಟಾನಿಕ್ಕು ಮಾತ್ರೆ.
ಅವು ಕೊಟ್ಟಷ್ಟು ಏನಾಗ್ತಾ ಇರುತ್ತೆ ಅಂದರೆ ಕೆಲವು ಮಕ್ಕಳಿಗೆ ಸರಿ ಆಗ್ಬೋದು, ಕೆಲವು ಮಕ್ಕಳಿಗೆ ಸರಿ ಬರಲ್ಲ. ಯಾಕಂದರೆ ಎರಡೂ ತಗೋಬೇಕು, ಒಂದು ದೈಹಿಕವಾಗಿ ಬಂದಿರುತ್ತೆ, ಒಂದು ಅಡ್ಡಗ್ರಾಚಾರವಾಗಿ ಬಂದಿರುತ್ತೆ. ಹಿಂದಿನ ದಿನಗಳಲ್ಲಿ ಏನಾಗ್ತಿದ್ರು ಅಂದರೆ ಪ್ರತಿದಿನ ಒಂದು ಮನೆಯಲ್ಲಿ ಹಿರಿಕರು ಅಜ್ಜಿನೋ ಯಾರಾದರೂ ಒಬ್ರು ಇರ್ತಿದ್ರು. ಅವ್ರು ಏನಾಗ್ತಿದ್ರು, ಮಗು ಏನಕ್ಕಾದ್ರೂ ಅಳ್ತಿದೆ ಅಥವಾ ಊಟ ಮಾಡ್ತಿಲ್ಲ, ಇಲ್ಲ ಏನೋ ಒಂದು ಆ ಸಮಸ್ಯೆ ಅನುಭವಿಸ್ತಿದೆ ಅಂದಾಗ ಅದಕ್ಕೆ ಒಂದು ದೃಷ್ಟಿ ದೃಷ್ಟಿ ತೆಗೆಯುವಂಥದ್ದು, ಅಥವಾ ಅದಕ್ಕೆ ಒಂದು ಯಾವುದೋ ಒಂದು ರೀತಿಯಲ್ಲಿ ಅಂದರೆ ಕೆಂಪು ನೀರು ಮಾಡಾಕು, ಒಂದು ರಕ್ತ ನೀರು ಅಂತೀವಲ್ಲ, ಆ ರೀತಿ ಮಾಡುವಂಥದ್ದು. ಅದು ಸರಿ ಹೋಗದೇ ಇದ್ದ ಪಕ್ಷದಲ್ಲಿ ಏನು ಮಾಡ್ತಿದ್ರು, ನಮ್ಮಂಥವ್ರ ಹತ್ರ ಬರ್ತಿದ್ರು. ಗುರುಗಳ ಹತ್ರ ಬಂದು, ಗುರುಗಳೇ ನಮ್ಮ ಮಗು ಯಾಕೋ ಒಂದು ಮೂರು ದಿನದಿಂದ ಹಾಲು ಕುಡಿತಿಲ್ಲ, ಅಥವಾ ಒಂದೇ ಸಮನೆ ಅಳ್ತಾ ಇದೆ, ಇಲ್ಲ ಬಿಟ್ಟು ಬಿಟ್ಟು ಜ್ವರ ಬರ್ತಿದೆ, ಏನಾಗಿದೆ ನೋಡಿ ಅಂತ ಕರ್ಕೊಬರ್ತಿದ್ರು. ನಾವು ಆ ಮಗು ಮೊದಲು ಬಂದಾಗ ಆ ಮಗುಗೆ ವಯಸ್ಸೆಷ್ಟು ಅಂತ ನೋಡ್ಕೊಳ್ತಿದ್ವಿ.
ಆ ಮಗು ಎಷ್ಟು ತಿಂಗಳದು, ಎಷ್ಟು ದಿನದ್ದು, ಎಷ್ಟು ವರ್ಷದ ಮಗು ಅಂತ ಮೊದಲು ತಿಳ್ಕೊಂಡು ಆ ನಂತರ ಏನಾಗಿದೆ ಅಂದರೆ ಲಕ್ಷಣಗಳು, ಈ ವಾಂತಿ ಆಗುವಂಥದ್ದ ಅಥವಾ ಭೇದಿ ಆಗುವಂಥದ್ದ ಅಥವಾ ಬಿಟ್ಟು ಬಿಟ್ಟು ಜ್ವರ ಬರುವಂಥದ್ದ ಅಥವಾ ಕೆಲವು ಸಲ ಕೈ ಕಾಲು ಸಣ್ಣ ಬಡಕಲಾಗ್ಬಿಟ್ಟಿರುತ್ತೆ ಕೆಲವು ಮಕ್ಕಳು, ಕೆಲವು ಮಕ್ಕಳಿಗೆ ಕಣ್ಣು ಒಳಗಡೆ ಅಂದರೆ ಹಳ್ಳ ಬಿದ್ದಂಗೆ ಬಿದ್ದಿರುತ್ತೆ, ಕೆಲವು ಚರ್ಮದ ಚೆಹರೆ ಆಗಿರ್ಬೋದು ಅಂದರು ಗಟ್ಟಿಯಾಗಿರುವಂಥದ್ದು, ಇವೆಲ್ಲ ನೋಡಿದಾಗ ನಮಗೆ ಅಲ್ಲಿ ಗ್ರಹಗಳು ಅದರಲ್ಲಿ ಏನಾಗಿದೆ ಅಂದರೆ ಮೊದಲನೇದಾಗಿ ಬಾಲಗ್ರಹದಲ್ಲಿ ಎರಡು ವಿಧ ಇರುತ್ತೆ ಈ ಗ್ರಹಗಳಲ್ಲಿ.
ಹ್ಮ್ ಹ್ಮ್
ಈ ಎರಡು ವಿಧ ಏನಂದರೆ, ಒಂದನೇದು ಮೊದಲನೇದಾಗಿ ದೇವತೆ ಗ್ರಹಗಳು ಅಂತ ಅಂತೀವಿ, ಇನ್ನೊಂದು ಎರಡನೇದು ದುಷ್ಟ ಭೀತಿ ಗ್ರಹಗಳು ಅಂತ ಅಂತೀವಿ. ಈ ದೇವತೆ ಗ್ರಹಗಳಿಗೆ ಮನೆಯಲ್ಲಿ ಹಿರಿಕರು ಮಾಡುವಂಥ ಒಂದು ಸಂಪ್ರದಾಯ ಪ್ರಕಾರವಾಗಿ ಒಂದು ರಕ್ತ ನೀರು ಅಥವಾ ಅಂಚೆ ಕಡ್ಡಿ ಸುಟ್ಟಾಕುವಂಥದ್ದು, ಇನ್ನೊಂದು ಯಾವ್ದಾದ್ರು ಒಂದು ದೃಷ್ಟಿ ತಗೊಂಡೋಗ್ಬಿಟ್ಟು ಮೂರ್ದಾರಿ ಸಂಧಿಯಲ್ಲಿ ಹಾಕುವಂಥದ್ದು, ಇವುಗಳಿಗೆ ಕೆಲವು ಸಲ ಬಿಟ್ಟು ಹೊಂಟೋಗುತ್ತೆ.
ಹ್ಮ್
ಆದರೆ ದುಷ್ಟ ಭೀತಿ ಗ್ರಹಗಳು ಬಂದು ಆ ರೀತಿ ಬಿಡಲ್ಲ.
ಅಂದ್ರೆ ಯಾವಾಗ ಗುರುಗಳೇ ಈ ದುಷ್ಟಭೀತಿ ಗ್ರಹಗಳು ಅಥವಾ ದೇವತೆ ಗ್ರಹಗಳು ಯಾವಾಗ ಬರ್ತವೆ?
ನೋಡಿ, ನಮ್ಮ ಒಂದು ವಾತಾವರಣದಲ್ಲಿ ನಮ್ಮ ಸುತ್ತಮುತ್ತ ಎಲ್ಲ ಜೀವಿಗಳು ಹೇಗೆ ಜೀವಿಸ್ತಾ ಇದೆಯೋ ಹಾಗೆ ನಮ್ಮ ಸುತ್ತಮುತ್ತಗಳಲ್ಲೂ ದುಷ್ಟಶಕ್ತಿಗಳು ಇರುತ್ತೆ, ದೈವಶಕ್ತಿಗಳು ಇರುತ್ತೆ. ನಮ್ಮ ಕಣ್ಣಿಗೆ ಕಾಣಲ್ಲ. ಅದನ್ನು ಕೆಲವು ಈ ಹಳ್ಳಿಗಡೆ ಹಿರಿಕರು ಗ್ರಹಗಳು ಅಂತಾರೆ, ಮತ್ತು ರಾಹು ಓಡಾಡ್ತಾ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಈ ಮಕ್ಕಳಿಗೆ ಏನಾಗುತ್ತೆ ಅಂದರೆ, ಅದರಲ್ಲೂ ಮುಖ್ಯವಾಗಿ ಈ ಚಿಕ್ಕ ಚಿಕ್ಕ ಮಕ್ಕಳು ಮುದ್ದಾಗಿರ್ತಾರೆ, ನೋಡಿದ ತಕ್ಷಣ ದೃಷ್ಟಿ ಬೀಳುವಂಥದ್ದು ಅಥವಾ ಒಂದು ಯಾವುದೋ ಒಂದು ಗ್ರಹದ ನೆರಳು ಬೀಳುವಂಥದ್ದು, ಇಲ್ಲ ಗ್ರಹ ಒಂದು ಸಂಚರಿಸ್ತಾ ಇರುತ್ತೆ. ಪ್ರತಿಯೊಂದು ಗ್ರಹಗಳು ಸಂಚರಿಸ್ತಾ ಇರುತ್ತೆ. ಅಂದರೆ ಗ್ರಹಗಳಂದರೆ ನಮ್ಮ ಒಂದು ಭೀತಿ ಗ್ರಹಗಳಲ್ಲಿ ಯಾವುದೋ ಒಂದು ದುಷ್ಟನೋ ಅಥವಾ ದೇವತೆ ಗ್ರಹಗಳಾದಾಗ ಆ ಮಗು ಮೇಲೆ ಒಂದು ನೆರಳು ಬಿದ್ದಾಗ, ಇಲ್ಲ ಮಗು ನೆಲಕ್ಕೆ ಬಿದ್ದಾಗ ಆಕಸ್ಮಿಕವಾಗಿ ಅವೇನಾಗುತ್ತೆ ಅಂದರೆ ಆ ಗ್ರಹಗಳು ಆ ಮಗುಗೆ ಸೂಚನೆಯನ್ನು ಕೊಡುತ್ತೆ. ಅಂದರೆ ಆ ಗ್ರಹ ಬಂದಾಗ ಅದು ಸ್ವಲ್ಪ ಶಕ್ತಿವಂತ ಗ್ರಹಗಳಾಗಿರೋದ್ರಿಂದ ಆ ಮಗು ತಡ್ಕೊಳ್ಳೋ ಶಕ್ತಿ ಇರಲ್ಲ.
ಹ್ಮ್
ಆವಾಗ ಏನಾಗುತ್ತೆ ಅಂದರೆ ಆ ಮಗುಗೆ ಯಾವುದೋ ರೀತಿಯಲ್ಲಿ ಸಮಸ್ಯೆಗಳು ಕಾಡುತ್ತೆ. ನಾವು ಆ ಮಗು ಬಂದಾಗ ಅದರಲ್ಲಿ ಏನಾಗುತ್ತೆ ಅಂದರೆ ಮೊದಲು ನೋಡ್ಕೊಳ್ತೀವಿ. ನೋಡ್ಕೊಂಡಾಗ ಇದು ದೇವತೆ ಗ್ರಹನ ಅಥವಾ ದುಷ್ಟಭೀತಿ ಗ್ರಹನ, ಅದರಲ್ಲೂ ಕೆಲವು ಲಕ್ಷಣಗಳಿರುತ್ತೆ. ಈಗ ಮೊದಲನೇದಾಗಿ ದೇವತೆ ಗ್ರಹಗಳು ಅಂತ ಬಂದಾಗ ನಾ ಹೇಳಿದಾಗೆ ಅದರಲ್ಲಿ ಒಂದನೇದಾಗಿ ಹೇಳ್ಬೇಕಂದ್ರೆ ನಂದಿನಿ ಗ್ರಹ ಅಂತ ಬಂದಿರುತ್ತೆ. ಆ ನಂದಿನಿ ಗ್ರಹ ಅಂತ ಬಂದು ಒಂದು ದಿನದ ಮಗುವಿಂದ ಹಿಡಿದು ಒಂದು ತಿಂಗಳ ಮಗು ಹಾಗೂ ಒಂದು ವರ್ಷದ ಮಗುದವರೆಗೂ ನಂದಿನಿ ಗ್ರಹ ಅನ್ನೋ ದೇವತೆ ಗ್ರಹ ಹಿಡಿದಿರುತ್ತಾಳೆ. ಅದಕ್ಕೆ ಕೆಲವು ಲಕ್ಷಣಗಳೇನಿರುತ್ತೆ ಅಂದರೆ ಜ್ವರ ಬರುವಂಥದ್ದಾಗಿರ್ಬೋದು, ಅಥವಾ ಹೊಟ್ಟೆ ಉಬ್ಬರಿಕೆ ಬರುವಂಥದ್ದಾಗಿರ್ಬೋದು, ಒಂದೇ ಸಮನೆ ಕೈ ಕಾಲು ಅಲ್ಲಾಡಿಸುವಂಥದ್ದು, ಮತ್ತು ಕಾಕಸ್ವರದಿಂದ, ಕಾಕಸ್ವರ ಅಂದರೆ ಬಿಟ್ಟು ಬಿಟ್ಟು ಅಳುವಂಥದ್ದು, ಆ ಸ್ವರಗಳು ನಮಗೆ ಕಾಣಿಸಿದಾಗ ಇದು ನಂದಿನಿ ಗ್ರಹ ಆಗಿದೆ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಯಂತ್ರವನ್ನು ಸಿದ್ಧಿಪಡಿಸ್ಕೊಂಡು ಆ ಮಗುಗೆ ನಾವು ನೀರು ಮಂತ್ರಿಸಿ ನಮ್ಮ ಒಂದು ಪದ್ಧತಿ ಪ್ರಕಾರವಾಗಿ ಆ ಮಗುಗೆ ಹಾಕಿದಾಗ ಅದು ಬೆಳಗ್ಗೆ ಹಾಕಿದ ತಕ್ಷಣ ಸಂಜೆ ಒಳಗೆ ಎಲ್ಲ ಬಗೆಹರಿಯುತ್ತೆ. ಮತ್ತು ಎರಡನೇದು, ಅದರಲ್ಲಿ ದೇವತೆ ಗ್ರಹಗಳು ಅಂತ ಬಂದಾಗ ಎರಡನೇದು ಸುಗಂಧಿನಿ ಗ್ರಹ ಅಂತ ಬರುತ್ತೆ. ಈ ಸುಗಂಧಿನಿ ಗ್ರಹ ಬಂದು ಎರಡು ದಿನದ ಮಗು, ಅದು ಒಂದು ವರ್ಷ ಮೇಲ್ಪಟ್ಟಾದಮೇಲೆ ಎರಡು ತಿಂಗಳು ಮತ್ತು ಎರಡು ವರ್ಷದ ಮಗು, ಅಲ್ಲಿವರೆಗೂ ಈ ಸುಗಂಧಿನಿ ಗ್ರಹ ಅನ್ನೋದು ಬರುತ್ತೆ. ಆ ಗ್ರಹ ಬಂದು ಇದೇ ರೀತಿಯಲ್ಲಿ ಅವೆಂದ್ರೆ ಹೇಗೆ ಅಂದರೆ ಯಾವ ಗ್ರಹ ಸಂಚರಿಸ್ತಿರುತ್ತೆ ಅಂತ ಗೊತ್ತಿರಲ್ಲ, ಯಾವುದೋ ಒಂದು ಗ್ರಹ ಅಲ್ಲಿ ಮಗು ತಾಕಿರುತ್ತೆ. ಆ ಗ್ರಹದ ನಾವು ಲಕ್ಷಣಗಳನ್ನು ಗುರುತಿಸಿದಾಗ ಆ ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಯಾವುದು ಅಂತ ನಾವು ವರ್ಷ, ತಿಥಿ, ನಕ್ಷತ್ರಗಳಿಗೂ ಜಾತಕ ನೋಡ್ತೀವಿ, ಇಲ್ಲ ಮಗು ನೋಡಿದಾಗ ಎಷ್ಟು ವಯಸ್ಸು ಅಂತ ತಿಳ್ಕೊಳ್ತೀವಿ, ಇಲ್ಲ ಮಗುನ ಕಣ್ಣುಗಳು, ಚೆಹರೆ ಮತ್ತು ಪರಿಸ್ಥಿತಿ ನೋಡಿಕೊಂಡಾಗ ಯಾವ ಒಂದು ಯಂತ್ರಗಳು ಹಾಕಬೇಕು, ಏನು ಮಾಡಬೇಕು ಅಂತ ನಮ್ಮಂಥವ್ರ ಹತ್ರ ತಿಳ್ಕೊಂಡಾಗ ಖಂಡಿತ ಆಗುತ್ತೆ. ಆದರೆ ದುಷ್ಟಭೀತಿ ಗ್ರಹಗಳು ಅಂತ ಬಂದಾಗ ಅದರಲ್ಲಿ ಏನಾಗುತ್ತೆ ಅಂದರೆ ದುಷ್ಟಭೀತಿ ಗ್ರಹಗಳಿಗೆ ನಾವು ಸ್ವಲ್ಪ ಬೇರೆ ರೀತಿಯ ಕ್ರಮದಲ್ಲೇ ಬಾಲಗ್ರಹಗಳು ಹಾಕಬೇಕು. ಅದಕ್ಕೆ ಯಂತ್ರನೂ ಹಾಕಬೇಕಾಗುತ್ತೆ, ಮಂತ್ರನೂ ಹಾಕಬೇಕಾಗುತ್ತೆ. ಇವತ್ತು ಯಂತ್ರ ಹಾಕಿ ಕಳಿಸ್ತೀವಿ, ಮತ್ತೆ ನಾಳೆ ಮಂತ್ರ ಹಾಕಿ ಕಳಿಸ್ತೀವಿ. ಆ ಎರಡು ಬಿದ್ದಾಗ ದುಷ್ಟಭೀತಿ ಗ್ರಹ ಅನ್ನೋದು ಹೋಗುತ್ತೆ. ಈ ಬಾಲಗ್ರಹಗಳು ಮೊದಲನೇದಾಗಿ ಎಷ್ಟು ವರ್ಷದವರೆಗೂ ಮಕ್ಕಳು ಕಾಡುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟು. ಮೊದಲನೇದಾಗಿ ಹುಟ್ಟಿದ ಮಗುವಿಂದ ಹಿಡಿದು ಹನ್ನೆರಡು ವರ್ಷದ ಮಕ್ಕಳುವರೆಗೂ ಈ ಬಾಲಗ್ರಹಗಳು ಅನ್ನೋದು ಕಾಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ಆ ಮಕ್ಕಳಿಗೆ ಜ್ವರ ಆಗಿರ್ಬೋದು, ಹೇಳೋದವಲ್ಲ ವಾಂತಿ ಆಗಿರ್ಬೋದು, ಭೇದಿ ಆಗಿರ್ಬೋದು, ಹೊಟ್ಟೆ ಉಬ್ಬರಿಕೆ, ಕೈಕಾಲು ನೋವು, ಅಥವಾ ಬಿಟ್ಟು ಬಿಟ್ಟು ಜ್ವರ ಬರುವಂಥದ್ದು, ಇಲ್ಲ ತಲೆನೋವು ಆಗಿರ್ಬೋದು, ಇಲ್ಲ ಮಂಕಾಗಿರುವಂಥದ್ದು, ಇಲ್ಲ ಇದ್ದಕ್ಕಿದ್ದಾಗೆ ರಚ್ಚೆ ಹೇಳುವಂಥದ್ದು, ಈ ರೀತಿ ಲಕ್ಷಣಗಳು ಕಂಡು ಬಂದಾಗ ನಮ್ಮಂಥವ್ರನ್ನ ಭೇಟಿ ಮಾಡಿದಾಗ ಆ ಮಗುಗೆ ಒಂದು ಜನ್ಮ ಸಮಯ ಮತ್ತು ಜನ್ಮ ದಿನಾಂಕ ಹಾಗೂ ವಯಸ್ಸನ್ನೋದು ತಿಳ್ಕೊಂಡು ಯಾವ ಗ್ರಹ ಹಿಡಿದಿದೆ ಅನ್ನೋದು ನಾವು ತಿಳ್ಕೊಂಡು ಆ ಗ್ರಹಕ್ಕೆ ತಕ್ಕಂತೆ ಅದು ದುಷ್ಟಭೀತಿ ಗ್ರಹ ಆದರೆ ಅದಕ್ಕೆ ಕರೆಕ್ಟಾಗಿ ಯಾವ ಗ್ರಹ ಒಂದು ಯಂತ್ರ ಹಾಕಬೇಕು, ಯಾವ ಮಂತ್ರ ಹಾಕಬೇಕು ಅಂತ ತಿಳಿಸ್ಕೊಡ್ತೀವಿ. ಇಲ್ಲ ದೇವತೆ ಗ್ರಹಗಳಾದರೆ ನಿಮ್ಮ ಮನೆಯಲ್ಲೇ ಏನು ಮಾಡಬೇಕು ಅನ್ನೋದನ್ನ ನಾವು, ಯಾಕಂದರೆ ದೇವತೆ ಗ್ರಹ ಬಂದು ಅದು ಕೆಟ್ಟ ರೀತಿಯಲ್ಲಿ ಬಂದಿರಲ್ಲ, ಒಂದು ಏನೋ ಇಷ್ಟಪಟ್ಟು ಬಂದಿರುತ್ತೆ.
ಹ್ಮ್
ದುಷ್ಟಭೀತಿ ಬಂದು ಅದು ಕೆಟ್ಟ ಶಕ್ತಿ. ಈಗ ಗಲೀಜು ಇರೋ ಜಾಗದಲ್ಲಿ ನಾವು ನಿಂತ್ಕೊಂಡ್ರು ನಮ್ಗೆ ಗಲೀಜು ವಾಸನೆ ಬರುತ್ತೆ.
ಈಗ ಬಾಲಗ್ರಹ ಆದಾಗ ಅಂದ್ರೆ ಮಕ್ಳ ಬೆಳವಣಿಗೆಯಲ್ಲೂ ಸಮಸ್ಯೆ ಆಗತ್ತಾ ಅದು? ಈಗ ಊಟ ತಿಂಡಿ ತಿನ್ನಲ್ಲ, ಯಾವಾಗ್ಲೂ ರಚ್ಚೆ ಹಿಡಿತವೆ. ಅದಕ್ಕೆ ಕೆಲವೊಂದ್ಸಲ ನಿಮ್ಗಳ ನಿಮ್ಮ ಹತ್ರ ಒಂದ್ ಬಂದು ಒಂದ್ ಯಂತ್ರ ಹಾಕಿಸ್ಕೊಂಡು ಹೋದೋ ಮಂತ್ರ ಹಾಕಿಸ್ಕೊಂಡು ಹೋದೋ ಹೋದಾಗ ಅದೊಂದು ಬೆಳವಣಿಗೆಗೂ ಅನುಕೂಲ ಆಗುತ್ತೆ.
ಖಂಡಿತಮ್ಮ. ಕಾರಣ ಏನಂದರೆ ನಾನು ಅದೇ ಹೇಳಿದ್ದು, ಮಕ್ಕಳು ಮೊದಲನೇದಾಗಿ ಯಾರೇ ಆಗಿರ್ಬೋದು, ಹಿರಿಕರಾಗಿರ್ಬೋದು, ಮಗು ಆಗಲಿ, ಮಧ್ಯ ವಯಸ್ಕರಾಗಿರ್ಬೋದು, ಸರಿಯಾದ ರೀತಿಯಲ್ಲಿ ನಾವು ಸರಿಯಾದ ಸಮಯಕ್ಕೆ ಆಹಾರ ಸೇವಿಸಿದ್ರೇ ನಾವು ಎನರ್ಜಿಯಾಗಿರೋಕ್ಕೆ ಸಾಧ್ಯ.
ಹ್ಮ್
ಆಮೇಲೆ ಮುಂದೆ ಯಾವುದೇ ಕೆಲಸ ಮಾಡಬೇಕಂದ್ರೂ ನಮ್ಮ ಮೈಂಡು ನೀಟಾಗಿ ವರ್ಕ್ ಮಾಡುತ್ತೆ, ಮತ್ತು ನಾವು ಶಕ್ತಿಯುತವಾಗಿರ್ತೇವೆ. ನಾವು ಸರಿಯಾದ ರೀತಿಯಲ್ಲಿ ಸಮಯದಲ್ಲಿ ಊಟ ಮಾಡಿಲ್ಲ ಅಂದ್ರೇ ಸುಸ್ತಾಗಿ ಹೋಗ್ತೀವಿ, ನಮಗೆ ಒಂದು ಪೂರ್ತಿ ಏನೋ ಮಂಕಾದಂಗೆ ಆಗ್ತೀವಿ. ಮತ್ತೆ ಒಂದು ಎರಡು ಹೊತ್ತು ಮೂರು ಹೊತ್ತು ಊಟ ಮಾಡಿಲ್ಲ ಅಂದರೆ ಮನುಷ್ಯ ಏನಾಗ್ತೀವಿ?
ಹ್ಮ್
ಹಾಗೆ ಮಕ್ಕಳಲ್ಲೂ ಅಷ್ಟೇ, ಈ ಮಕ್ಕಳು ಹಾಲು ಕುಡಿಯುವಾಗ ಹಾಲೇ ಕುಡಿದೆ ಈಚೆ ಉಗಿಯುವಂಥದ್ದು ಅಥವಾ ಭೇದಿ ಆಗುವಂಥದ್ದು, ವಾಂತಿ ಆಗುವಂಥದ್ದು, ಜ್ವರ ಬಂದಾಗ ಏನಾಗುತ್ತೆ, ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ಕೊಳ್ತಾರೆ. ಅಲ್ಲಿ ಕೆಲವು ಮಕ್ಕಳಿಗೆ ದೈಹಿಕವಾಗಿ ಬಂದಿದ್ರೆ ಸಮಸ್ಯೆ ಅದು ಬಗೆಹರಿಯುತ್ತೆ.
ಹ್ಮ್
ಆದರೆ ಇಂಥ ಅಡ್ಡಗ್ರಹಗಳಿಂದ ಬಂದಿರುವಂಥ ಸಮಸ್ಯೆ ಪಾಪ ಅವರು ಏನು ಹೇಳ್ತಾರೆ, ಏನೋ ಒಂದು ಔಷಧಿ ಕೊಡ್ತಾರೆ, ಆದರೂ ಅದು ಉಪಯೋಗ ಆಗಲ್ಲ, ದೇಹಕ್ಕೆ ಹಿಡಿಯಲ್ಲ. ಯಾಕಂದರೆ ದೇಹದಿಂದ ಬಂದಿರೋ ಸಮಸ್ಯೆ ಅಲ್ಲ ಇದು.
ಹೌದು.
ಆವಾಗ ಏನು ಮಾಡಬೇಕಾಗುತ್ತೆ ಅಂದರೆ, ಈ ರೀತಿ ಬಂದಾಗ ಸಮಸ್ಯೆ ಬಗೆಹರಿಸ್ಕೊಳ್ಳೇಬೇಕು. ಇಲ್ಲ ಅಂತ ಹೇಳಿದಾಗ ಆ ಮಗುವಲ್ಲಿ ಪ್ರತಿಯೊಂದು ರೀತಿಯಲ್ಲಿ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುತ್ತೆ. ಕೆಲವು ಸಲ ಜ್ವರ ಏನೋ ಅಂತ ಹೇಳ್ತೀವಲ್ಲ, ಕೆಲವ್ರು ಹೇಳ್ತಾರೆ ಸಣ್ಣ ಕೆಲಸ ಇರೋ ಚಿಕ್ಕಿರುವ ಚಿಕ್ಕದಾಗಿರುವಂಥ ಒಂದು ಗಾಯನ ಗಾಯನ ಕೆರೆದು ಕೆರೆದು ದೊಡ್ಡದು ಮಾಡ್ಕೊಂಡು ಅಂತ ದೊಡ್ಡವರು ಹೇಳ್ತಾರೆ.
ಉಗ್ರಲ್ಲಿ ಹೋಗೋದನ್ನ ಕೊಡ್ಲಿಲ್ಲಿ. ಹ್ಮ್ ಹಾ
ಈ ಚಿಕ್ಕದಾಗಿರುವಂಥ ಒಂದು ಸಮಸ್ಯೆನ ಅಲ್ಲಿ ಸಮಸ್ಯೆ ಹಾಸ್ಪಿಟ್ಲಿಂದ ಮತ್ತು ಔಷಧಿಯಿಂದ ಬಗೆಹರಿದಿಲ್ಲ ಅಂದಾಗ ನಮ್ಮಂಥವ್ರನ್ನ ಭೇಟಿ ಮಾಡಿ ಅದಕ್ಕೊಂದು ಯಂತ್ರನ ಮಂತ್ರನ ಹಾಕಿಸ್ಕೊಂಡಾಗ ಆವಾಗ ಏನಾಗುತ್ತೆ ಅಂದರೆ ಅದು ಮಗುಗೆ ಸರಿಯಾದ ರೀತಿಯಲ್ಲಿ ಒಂದು ಚಿಕಿತ್ಸೆ ಸಿಗುತ್ತೆ.
ಹೌದು.
ಇಲ್ಲ ಅಂತ ಹೇಳಿದಾಗ ಆ ಸಮಸ್ಯೆ ಮಿತಿ ಮೀರೋದಕ್ಕೆ ಅವಕಾಶ ನೀವೇ ಮಾಡಿಕೊಟ್ಟಿರ್ತೀರ. ಇವತ್ತಿನ ದಿನ ಗೊತ್ತಿಲ್ವಲ್ಲ ಜನಗಳಿಗೆ. ಹಾಗಾಗಿ ಖಂಡಿತ ಅಮ್ಮ, ಮಗು ಬೆಳವಣಿಗೆಗಾಗಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು, ಮತ್ತು ಕೆಲವು ಸಲ ಅದು ವಿಪರೀತಕ್ಕೆ ಹೋದಾಗ ಆ ಗ್ರಹ ಅನ್ನೋದು ಯಾ ಕೆಟ್ಟದ್ದ ಜನಗಳು ಯಾವತ್ತೇ ಆಗಲಿ ನಮ್ಮಿಂದ ದೂರ ಹೋಗಲ್ಲ, ಹತ್ರನೇ ಬರ್ತಾ ಇರ್ತಾರೆ. ನಾವು ಅವರಿಂದ ದೂರ ಹೋಗಬೇಕು. ಹಾಗೆ ಈ ಕೆಟ್ಟ ಗ್ರಹಗಳು ಅಷ್ಟೇ, ದುಷ್ಟಭೀತಿ ಗ್ರಹಗಳು ಬಂದು ಒಂದು ಸಲ ಕೂತ್ಕೊಂಡಾಗ ಏಕಾಏಕಿ ಯಂತ್ರಕ್ಕೂ ಹೋಗಲ್ಲ. ಮತ್ತೆ ಇನ್ನೊಂದು ಸಲ ಕರೆದು ನಾವು ಮಂತ್ರ ಏನಕ್ಕೆ ಹಾಕ್ತೀವಿ ಅಂದಾಗ ನಾವು ಬಲವಂತವಾಗಿ ಅದರಿಂದ ದೂರ ಹೋಗಬೇಕು, ದೂರ ತಳಿಸ್ಬೇಕು ಅಂತೇಳಿ ಮಾಡುವಂಥದ್ದು. ಆ ಕಾರಣಕ್ಕೆ ಖಂಡಿತ ಈ ಒಂದು ಬಾಲಗ್ರಹದಲ್ಲಿ ಮಕ್ಕಳಿಗೆ ಬೆಳವಣಿಗೆಗಾಗಿರ್ಬೋದು, ಬುದ್ಧಿವಂತಿಕೆಗಾಗಿರ್ಬೋದು, ಅಥವಾ ಅವರ ಒಂದು ಅನಾ ಆರೋಗ್ಯಕ್ಕೆ ಸಂಬಂಧಪಟ್ಟ, ದೇಹದಲ್ಲಿ ಸಂಬಂಧಪಟ್ಟ ಏರಿಳಿತಕ್ಕೂ ತುಂಬ ಮುಖ್ಯ ಕಾರಣ ಆಗಿರುತ್ತೆ. ನಿಜ.
ಅಂದ್ರೆ ಬಾಲಗ್ರಹ ಬಂದಾಗ ಕೆಲವು ಅಂದ್ರೆ ನಮ್ಮ ಹಿರಿಯರು ಮಾಡ್ತಾ ಇದ್ರು, ಆ ಮಗುಗೆ ದುಷ್ಟ ಬಾಲಗ್ರಹನೋ ಅಥವಾ ದೈವ ದೇವತೆ ಬಾಲಗ್ರಹನೋ ಅದ್ ಯಾವ್ದು ಲೆಕ್ಕಿಸ್ದೆ ಮೊದ್ಲು ಏನಾದ್ರು ಮಗುಗೆ ಆ ಸಿಂಪ್ಟಮ್ಸ್ ಕಂಡ್ರೆ, ಆ ಲಕ್ಷಣಗಳು ಕಂಡ್ರೆ ಫಸ್ಟ್ ಹೋಗ್ಬಿಟ್ಟು ಯಂತ್ರ ಮಂತ್ರ ಹಾಕಿಸ್ಕೊಂಡ್ ಬಂದ್ಬಿಡ್ತಿದ್ರು. ಅದಾದ್ಮೇಲೆ ಮಗು ಒಂದ್ ಮತ್ತೊಂದ್ ಎರಡು ತಿಂಗಳು ಆರೋಗ್ಯವಾಗಿ ಇರ್ತಾ ಇತ್ತು. ಸೊ ಈಗ ಈಗಿನ ಜನರೇಷನ್ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗೋದ್ರ ಬದಲು ಹಳೆ ಕಾಲದೇ ಒಂದ್ ಸ್ವಲ್ಪ ಫಾಲೋ ಮಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ ಮಕ್ಳು ಬೆಳವಣಿಗೆಗೆ.
ಇಲ್ಲ, ಇವತ್ತು ಎಷ್ಟೋ ಜನ ನೇರವಾಗಿ ಮಕ್ಕಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿಲ್ಲ. ಈ ಹಳ್ಳಿ ಕಡೆ ಆಗಿರ್ಬೋದು ಅಥವಾ ಹಿರಿಕರು, ವಯಸ್ಸಾದವರು, ಮನೇಲಿರೋರು ನೇರವಾಗಿ ಒಂದೇ ಸಲ ಮ ಅಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಹೇಳ್ತಿಲ್ಲ ಕೆಲವು ಮನೆಗಳಲ್ಲಿ.
ಹ್ಮ್ ಹೌದು.
ಇವತ್ತು ಅಷ್ಟೇ ಅವರು ಮೊದಲು ಮಾಡುವಂಥದ್ದು ಮನೆಯಲ್ಲಿ ಏನಾದ್ರು ಒಂದು ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ದೃಷ್ಟಿ ತೆಗೆಯುವಂಥ ಕೆಲಸ ಮಾಡ್ತಿದ್ದಾರೆ ಕೆಲವು ತಿಳಿದಂಥವ್ರು. ಒಂದು ದೃಷ್ಟಿ ತೆಗೆಯುವಂಥದ್ದು, ಅದು ಒಣಮೆಣಸಿನ್ಕಾಯಿ ಆಗಿರ್ಬೋದು, ಅಥವಾ ಒಂದು ಯಾವುದೋ ಒಂದು ಲೋಟದಲ್ಲಿ ಬೆಂಕಿ ಬಟ್ಟೆ ಸುಟ್ಟಿ ಒಣಮೆಣಸಿನ್ಕಾಯಿ ಹಾಕಿ ಉಪ್ಪು ಹಾಕಿ ಒಂದು ದೃಷ್ಟಿ ತೆಗೆಯುವಂತಾಗಿರ್ಬೋದು, ಇಲ್ಲ ಒಂದು ನಿಂಬೆಹಣ್ಣು ತಗೊಂಡು ಆಗಿರ್ಬೋದು, ಅಥವಾ ಒಂದು ರಕ್ತ ನೀರು ಮಾಡಿ ಹಾಕುವಂಥದ್ದು, ಮತ್ತು ಸಂದು ಅಂತ ಹೇಳ್ತಾರೆ, ಆ ಸಂದು ಬರುವಂಥದ್ದಾಗಿರ್ಬೋದು.
ಹ್ಮ್ ಹ್ಮ್
ಇವೆಲ್ಲ ಇದ್ದಾಗ ಇವತ್ತು ಕೆಲವರು ಅನುಸರಿಸ್ತಾರೆ ಪ್ರಥಮ ಚಿಕಿತ್ಸೆ ಅಂತೀವಿ ಅದನ್ನು. ಅದು ಮಾಡಿದಾಗ ಸ್ವಲ್ಪ ಆಗಲಿಲ್ಲ ಅಂದರೆ ನಮ್ಮಂಥವ್ರಿಗೆ ಯಂತ್ರ ಮಂತ್ರ ಹಾಕೋರು ಯಾರು ಅಂತ ಜನಗಳಿಗೆ ಗೊತ್ತಾಗ್ತಿಲ್ಲ.
ಹೌದು.
ಹಳ್ಳಿಯಲ್ಲಾದರೆ ಅವ್ರ ಹತ್ರ ಹೋದರೆ ಪೂಜಾರಪ್ಪ ಇದ್ದಾರೆ, ಅವ್ರ ಹತ್ರ ಹೋದರೆ ಹಾಕ್ಕೊಡ್ತಾರೆ ಬಿಡಪ್ಪ ಅಂತ ಹೇಳಿ ಹೋಗ್ತಾಯಿದ್ರು.
ಹ್ಮ್
ಅಲ್ಲೊಂದು ಯಂತ್ರನ ಮಂತ್ರನ ಒಂದು ನೀರು ಒಂದು ಎರಚಿ ಏನೋ ಒಂದು ವಿಭೂತಿ ಮಂತ್ರಿಸಿ ಕೊಡ್ತಿದ್ರು, ಸರಿ ಆಗ್ತಿತ್ತು. ಇವತ್ತು ಆ ಥರ ಮಗುನ ಕರ್ಕೊಂಡೋಗಿ ಕೆಲವು ಬೆರಳೆಣಿಕೆ ಜನ ಹೋಗ್ತಿದ್ದಾರೆ ಬಿಟ್ಟರೆ ಪ್ರತಿಯೊಬ್ಬರು ಹಾಸ್ಪಿಟ್ಲ್ಗೆ ಹೋಗೋದು. ಈ ಆಸ್ಪತ್ರೆಗೆ ಹೋಗಿ ತೋರಿಸ್ತಾರೆ, ಅಲ್ಲಿ ವಾಸಿ ಆಗಿಲ್ಲ, ಅವ್ರು ಕೊಟ್ಟಿರೋ ಒಂದು ಮೆಡಿಷನ್ಗೆ ಇದು ಮಗುಗೆ ಹಿಡಿಲಿಲ್ಲ ಅಂದರೆ ಯಾಕೆ ಅವ್ರ ಕೈಗುಣ ಸರಿ ಇಲ್ಲಪ್ಪ, ಅವ್ರು ಚೆನ್ನಾಗಿ ನೋಡಿಲ್ಲಪ್ಪ ಅಂತೇಳಿ ಇನ್ನೊಬ್ರ ಹತ್ರ ಕರ್ಕೊಂಡು ಹೋಗೋದು.
ಹ್ಮ್ ಹೌದು.
ಅಲ್ಲೂ ಇನ್ನೊಂದು ಮೆಡಿಷನ್ ತಗೊಳ್ಳೋದು. ಅದು ಇನ್ನೂ ಏನಾಗುತ್ತೆ ಅಂದರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ.
ಹ್ಮ್
ಈ ಸಮಸ್ಯೆಗೆ ಇನ್ನು ಆ ಮೆಡಿಷನ್ ಈ ಮೆಡಿಷನ್ ಹಾಕಿ ಮಕ್ಕಳು ಇನ್ನೂ ಇದ್ದಿದ್ದು ವೀಕ್ ಆಗಿ ಕಡೆಗೆ ಅಡ್ಮಿಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಜನ ಏನಾಗ್ತಿದೆ ಅಂದರೆ ಯಾವುದನ್ನು ಸರಿಯಾದ ಕ್ರಮದಲ್ಲಿ ತಗೋಬೇಕು ಅನ್ನೋದು ಗೊತ್ತಿಲ್ಲ. ನಮ್ಮನ್ನೇ ಪೂರ್ತಿ ಬಳಸಬೇಕು ಅಂತ ಏನಿಲ್ಲ, ನಾವು ಹೇಳ್ತಿರೋದು ಪ್ರಥಮ ಚಿಕಿತ್ಸೆ ನಾವು ಮಾಡ್ಕೊಳ್ಳೇಬೇಕು.
ಈಗ ಬಾಲಗ್ರಹ ಪೀಡಿತ ಮಕ್ಕಳಿಗೆ ನಿಮ್ಮ ಹತ್ರ ಬಂದ್ರೆ ಯಾವ ತರ ಟ್ರೀಟ್ಮೆಂಟ್ ಕೊಡ್ತೀರಾ?
ಖಂಡಿತಮ್ಮ, ನಾವು ಮಕ್ಕಳು ಬಂದಿದ ತಕ್ಷಣ, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಬಾಲಗ್ರಹ ಅಂತ ಬಂದಾಗ, ಮಕ್ಕಳಿಗೆ ಅಂತ ಬಂದಾಗ ಅವರು ಮಕ್ಕಳು ದೇವತೆಗೆ ಸಮ ಸಮಾನ ಅಂತ ನಾವೆಲ್ಲರೂ ತಿಳಿದಿದ್ದೀವಿ, ಅನುಸರಿಸ್ಕೊಂಡು ಬಂದಿದ್ದೀವಿ. ಆ ಕಾರಣಕ್ಕೆ ನಮ್ಮಲ್ಲೂ ಅಷ್ಟೇ ಬಾಲಗ್ರಹಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತುವರೆಗೂ ಅದಕ್ಕೆ ಎಕ್ಸ್ಟ್ರಾ ಅಮೌಂಟು ಇಷ್ಟು ಅಂತ ನಾವೆಲ್ಲೂ ಇಲ್ಲ.
ಹ್ಮ್
ಬಾಲಗ್ರಹ ಬಂದಾಗ ಮಕ್ಕಳಿಗೆ ಒಳ್ಳೇದಾದ್ರೆ ಸಾಕಪ್ಪ ಅನ್ನೋ ರೀತಿಯಲ್ಲಿ ಉಚಿತವಾಗಿ ಹಾಕ್ಕೊಳಿಸ್ತೀವಿ. ಆದರೂ ಹಿರಿಯ ಅವ್ರಿಗೆ ಬಂದಿರೋ ಪೋಷಕರು ಉಚಿತವಾಗಿ ತಗೊಳ್ಳಲ್ಲ, ಗುರುಕಾಣಿಕೆ ಏನೋ ಒಂದು ಕೊಡಲೇಬೇಕು ಅಂತ ಪಾಪ ಕೊಟ್ಟು ಹೋಗ್ತಾರೆ.
ಹೌದು, ಕಾಣಿಕೆ ಕೊಟ್ಟೆ ಕೊಡ್ತಾರೆ. ಹೌದು,
ಆದರೂ ಬಾಲಗ್ರಹ ಅಂತ ಬಂದಾಗ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಅವ್ರು ಚೆನ್ನಾಗಿರ್ಬೇಕು ಅಂತೇಳಿ ನಾವು ತುಂಬ ಮನಸ್ಸಿನಿಂದ ಹಾರೈಸಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಗ್ರಹ ಇದು, ದುಷ್ಟಭೀತಿ ಗ್ರಹನ ಅಥವಾ ದೇವತೆ ಗ್ರಹನ ಅಂತ ನಾವು ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಕಂಡಿಡ್ದು. ಹ್ಮ್
ತಿಳ್ಕೊಂಡು ಅದಕ್ಕೊಂದು ಯಂತ್ರ ನಾವೇ ಬರೆದು ಅದ್ರ ಹೆಸರು ಎಲ್ಲ ಬರೆದು ಅದಕ್ಕೆ ಸಂಬಂಧಪಟ್ಟಂತೆ ನೀರನ್ನು ಮಂತ್ರಿಸಿ ಅವರಿಗೆ ಕಟ್ಟಿ ಕಳಿಸ್ಕೊಡ್ತೀವಿ.
ಹ್ಮ್
ಮತ್ತು ಮನೆಗೆ ಹೋದ್ಮೇಲೆ ಅವರು ಮಧು ಮಲಗುವಂಥ ಸ್ಥಳ ಬದಲಾಯಿಸಿ ಅಂತ ಹೇಳ್ತೀವಿ, ಮತ್ತು ಹಾಕಿರುವ ಬಟ್ಟೆ ಬದಲಾಯಿಸಿ ಅಂತ ಹೇಳ್ತೀವಿ.
ಹ್ಮ್
ಮತ್ತು ಮಗುನ ಸಂಜೆ ಮನೆ ಕರ್ಕೊಂಡು ಹೋದ್ಮೇಲೆ ಮತ್ತೆ ಏನು ಮಾಡಬೇಕು ಕ್ರಮ ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಆ ರೀತಿ ಮಾಡಿದಾಗ ಖಂಡಿತ ಎಲ್ಲವೂ ಒಳ್ಳೆಯದಾಗುತ್ತೆ. ಅಲ್ಲೂ ನಿಮಗೆ ಸಮಸ್ಯೆ ಬಾಲಗ್ರಹ ಯಂತ್ರ ಮಂತ್ರಗಳಲ್ಲಿ ಸಿಗಲಿಲ್ಲ ಅಂದಾಗ ಖಂಡಿತ ನೀವು ದೈಹಿಕವಾಗಿ ವೈದ್ಯರ ಹತ್ರ ಹೋಗಲೇಬೇಕು.
ಹ್ಮ್
ಅಲ್ಲಿ ಹೋದಾಗ ಕೆಲವು ಅಲ್ಲಿ ಬಗ್ಗೆ ಇರುತ್ತೆ, ಕೆಲವು ಇಲ್ಲಿ ಬಗ್ಗೆ ಇರುತ್ತೆ. ಬಟ್ ಯಾವುದು ನಿಮಗೆ ಅಂತ ನಿಮಗೆ ಗೊತ್ತಿರಲ್ಲ. ಹಾಗಾಗಿ ನೀವಿಬ್ಬರನ್ನೂ ಬಳಸಬೇಕು. ಒಂದು ಸಲ ದೇ ಹಾಸ್ಪಿಟ್ಲ್ಗೆ ಹೋದಾಗ ಒಳ್ಳೇದಾಯ್ತು ಅಂದ್ರೆ ನಮ್ಮ ಹತ್ರ ಬರೋ ಅವಶ್ಯಕತೆನೇ ಇಲ್ಲ. ಅಲ್ಲಿ ಹೋದ ಮೇಲೆ ಒಂದಲ್ಲ ಎರಡು ಕಡೆ ಮೂರು ಕಡೆ ಹೋದಾಗಲೂ ನಿಮಗೆ ಪರಿಹಾರ ಸಿಗದೇ ಇದ್ದಾಗ ನಮ್ಮಂಥವ್ರನ್ನ ಖಂಡಿತ ನೀವು ಭೇಟಿ ಮಾಡಿದಾಗ ಮಕ್ಳಿಗೆ ಸಂಬಂಧಪಟ್ಟಂತೆ ಮಕ್ಕಳಲ್ಲಿ ಯಾರೂ ಉದಾಸೀನ ಮಾಡಲೇಬಾರ್ದು, ಕೇರ್ಲೆಸ್ ಅನ್ನೋದು ಮಾಡಲೇಬಾರ್ದು.
ಹ್ಮ್ ಹೌದು
ಕಾರಣ ಏನಂದರೆ ಉಗುರಲ್ಲಿ ಹೋಗೋದಾಗ ಈಗಾಗಲೇ ಹೇಳಿದ್ರೆ ಕೊಡ್ಲಿ ತಗೋಬೇಕಾಗುತ್ತೆ. ಹಾಗೆ ಸಣ್ಣ ಸಮಸ್ಯೆ ಯಾವುದೋ ಒಂದು ರೂಪದಲ್ಲಿ ಹೋಗೋದಕ್ಕೆ ಮುಂದೆ ದೊಡ್ಡ ಸಮಸ್ಯೆಯಾಗಿ ನೀವೇ ನೋವು ಅನುಭವಿಸ್ತೀರ, ಮತ್ತು ಮಕ್ಕಳಿಗೂ ತುಂಬ ಘಾಸಿ ಆಗುತ್ತೆ.
ಹೌದು.
ಅದಕ್ಕೆ ಅವಕಾಶ ಮಾಡಿಕೊಡದೆ ನಂಬಿಕೆ ಮೂಢನಂಬಿಕೆ ಎರಡೂ ಇದೆ. ಆದರೆ ಹಿರಿಕರು ಮಾಡಿರೋದ್ರಲ್ಲಿ ವೇದಗಳು ಸುಳ್ಳಾದರೂ ಗಾದೆಗಳು ಸುಳ್ಳಿಲ್ಲ ಅಂತ ಹೇಳಿದ್ದಾರೆ.
ಗಾದೆ ಸುಳ್ಳದು.
ಅನುಭವದಲ್ಲೆಲ್ಲ ಮಾಡಿರುವಂಥದ್ರಲ್ಲಿ ಅನುಭವ ಪ್ರತಿಯೊಬ್ಬನ ಜೀವನದಲ್ಲಿ ಅನುಭವ ತುಂಬ ಮುಖ್ಯ ಮತ್ತು ಸತ್ಯ. ಅದನ್ನು ನೀವು ಯಾವತ್ತೂ ನೀವು ಅನುಭವಕ್ಕೆ ತಕ್ಕಂತೆ ಒಬ್ರು ಹಿರಿಕರು ಹೇಳ್ತಿದ್ದಾರೆ, ಇಲ್ಲ ಹಿರಿಕರು ಮಾಡ್ಕೊ ಬಂದಿರೋ ಕ್ರಮ ಪದ್ಧತಿಗಳು ಅಂದರೆ ಅದು ವೈಜ್ಞಾನಿಕವಾಗಿಯೂ ಒಂದು ಉತ್ತಮವಾದ ಉತ್ತರ ಇರುತ್ತೆ. ಅದನ್ನು ದಯವಿಟ್ಟು ಪಾಲಿಸಿದ್ರೆ ಎಲ್ಲರೂ ನಗನಗುತ್ತೆ ಚೆನ್ನಾಗಿರ್ಬೋದು. ಎಲ್ಲ ಒಂದೇ ಒಂದೇ ಧರ್ಮಕ್ಕೆ ಅಂತಲ್ಲ, ಎಲ್ಲ ಧರ್ಮಗಳಿಗೂ ಬಾಲಗ್ರಹ ಅನ್ನೋದು ತುಂಬ ಮುಖ್ಯ. ಯಾಕಂದರೆ ಮಕ್ಕಳೆಲ್ಲ ಬಂದಾಗ ಈ ಜ ಧರ್ಮಕ್ಕೆ ನಾನು ಹೋಗಿ ಈಗ ಬಾಲಗ್ರಹ ಮಾಡ್ತೀನಿ ಅಥವಾ ಈ ಧರ್ಮದವ್ರಿಗೆ ಮಾಡಲ್ಲ ಅಂತಲ್ಲ. ಮಕ್ಕಳು ಅಂತ ಬಂದಾಗ ಪ್ರಕೃತಿಯಲ್ಲಿ ನಾವು ಒಂದು ಮನುಷ್ಯರು ಪ್ರಕೃತಿಲಿ ಇರ್ತೀವಿ.
ಹೌದು,
ಪ್ರಕೃತಿ ಯಾರನ್ನೂ ನೋಡಲ್ಲ, ಯಾವ ಧರ್ಮನೂ ನೋಡಲ್ಲ, ಎಲ್ಲರನ್ನೂ ಜೀವಿಸೋಕೆ ಅವಕಾಶ ಮಾಡಿಕೊಟ್ಟಿದೆ, ಎಲ್ಲರನ್ನೂ ಕಳಿಸೋಕ್ಕೂ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ಎಲ್ಲರೂ ಸಹಕರಿಸಿ ಪ್ರೀತಿಯಿಂದ ನಂಬಿಕೆಯಿಂದ ಮಾಡಿ ಎಲ್ಲರೂ ಚೆನ್ನಾಗಿ.
ಇದು ಬಹಳ ಮುಖ್ಯ ಗುರುಗಳೇ. ಯಾಕಂದ್ರೆ ಮಕ್ಕಳಿಗೆ ಬಾಲಗ್ರಹ ಆದಾಗ ಎಷ್ಟೋ ಮಾಡ್ರನ್ ತಾಯಿದಿರ್ಗೆ ಅದು ಗೊತ್ತಾಗೋದಿಲ್ಲ. ಸೊ ನೀವು ಒಳ್ಳೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಆ, ಈ ವಿಡಿಯೋದಲ್ಲಿ ಕೆಳಗಡೆ ಗುರುಜಿಯವರ ನಂಬರು ಕಾಣಿಸ್ತಾ ಇದೆ. ಯಾವುದೇ ಮಕ್ಕಳಿಗಾಗ್ಲಿ ಏನಾದ್ರು ರಚ್ಚೆ ಹಿಡಿಯುವಂಥದ್ದು, ಹಾಸ್ಪಿಟ್ಲಿಗೆ ತೋರಿಸಿದ್ರು ಕೂಡ ವಾಸಿ ಆಗಲ್ಲ ಅನ್ನೋ ಸಮಸ್ಯೆ ಇದ್ರೆ ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಗುರುಜಿಗಳು ಸಿಗ್ತಾರೆ. ಅವ್ರ ಹತ್ರ ಪರಿಹಾರ ಇದಕ್ಕೆ ಸಿಗುತ್ತೆ. ಒಂದ್ಸಲ ಪ್ರಯತ್ನ ಮಾಡಿ. ನಮಸ್ಕಾರ.